ಇವತ್ತು ಅಸ್ತ್ರ ಒಲೆಯಲ್ಲಿ ಚಿಕನ್ ಕಬಾಬ್ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮದು ಹೋಮ್ಮೇಡ್ ಚಿಕನ್ ಕಬಾಬ್ ಪೌಡ್ರನ್ನು ಇಲ್ಲಿ ನಾನು ಯೂಸ್ ಮಾಡ್ತಾ ಇದ್ದೇನೆ. M R home made kebab powder ಇದು. ಸೊ ಇಲ್ಲಿ ಒಂದೂವರೆ ಕೆ ಜಿ ಚಿಕನ್ ತಂದಿದ್ದೇವೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಪ್ಯಾಕೆಟಿನಷ್ಟು ಕಬಾಬ್ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದರಲ್ಲಿ ನೂರು ಗ್ರಾಮ್ಸಿನಷ್ಟು ಇದೆ. ಹಾಗೆ ಮನೆಯಲ್ಲೇ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದನ್ನು ಮಾಡುವಾಗ ಸ್ವಲ್ಪ ಈ ಥರ ತರಿ ತರಿಯಾಗಿ ಮಾಡಬೇಕು. ಅಂದರೆ ನಮಗೆ ಈ ಬೆಳ್ಳುಳ್ಳಿ ಮತ್ತು ಶುಂಠಿ ಏನಿದೆ ನೋಡಿ, ಇದೆಂತ ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ತರಿ ತರಿಯಾಗಿ ಇರಬೇಕು. ಅಂದರೆ ಅದು ಕಬಾಬಲ್ಲಿ ಮೇಲೆ ಅಂಟುಕೊಂಡು ನಿಲ್ಲಬೇಕು. ಪೂರ್ತಿಯಾಗಿ ಪೇಸ್ಟ್ ಮಾಡಿದರೆ ಅದಷ್ಟು ಒಳ್ಳೆಯದಾಗೋದಿಲ್ಲ. ನಮಗೆ ಬೆಳ್ಳುಳ್ಳಿ ಕಚ್ಚಲಿಕ್ಕೆ ಸಿಗಬೇಕು, ಆ ಬೆಳ್ಳುಳ್ಳಿ ಫ್ಲೇವರ್ ಬರಬೇಕು, ಒಂಥರ ಬೆಳ್ಳುಳ್ಳಿ ಕಬಾಬ್ ಇದ್ದಾಗೆ. ನಂತರ ಕರಿಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ನಾನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸೊ ಇದೆಲ್ಲ ಕಬಾಬಿಗೆ ಹಾಕಿದರೆ ಟೇಸ್ಟ್ ಇನ್ನೂ ಕೂಡ ಜಾಸ್ತಿ. ಈಗ ಇದಕ್ಕೆ ಎರಡು ಮೊಟ್ಟೆಯನ್ನು ಕೂಡ ಒಡೆದು ಹಾಕ್ತಾ ಇದ್ದೇನೆ. ಒಂದೂವರೆ ಕೆ ಜಿ ಚಿಕನ್ ಉಂಟಲ್ಲ, ಹಾಗೆ ಎರಡು ಮೊಟ್ಟೆ ಬೇಕು ನೂರು ಗ್ರಾಮ್ಸ್ ಮಸಾಲೆಗೆ. ಮತ್ತು ಇಪ್ಪತ್ತು ಗ್ರಾಮ್ಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ತಗೊಂಡಿದ್ದೇನೆ. ಕರಿಬೇವಿನ ಸೊಪ್ಪನ್ನು ಹೀಗೆ ಮಾಡಿ ಹಾಕಿದರೆ ಮಕ್ಕಳು ತಿಂತಾರೆ ಆಯಿತಾ. ಸಾರಿಗೆ ಅಥವಾ ಒಗ್ಗರಣೆಗೆಲ್ಲ ಹಾಕಿದರೆ ಸೈಡಲ್ಲಿ ಎತ್ತಿಡ್ತಾರೆ. ಬಟ್ ಕರಿಬೇವಿನ ಸೊಪ್ಪು ಹೆಲ್ತಿಗೆ ಒಳ್ಳೆಯದು, ಐರನ್ ಕಂಟೆಂಟ್ ಎಲ್ಲ ಇದೆ ಅಲ್ಲ, ಹಾಗಾಗಿ ಈ ಥರ ಕಬಾಬಿಗೆ ಹಾಕೋದು. ಮತ್ತು ಈಗ ನಾನು ಒಂದು ಇಡೀ ಲೆಮನನ್ನು ಸ್ಕ್ವೀಸ್ ಮಾಡ್ತಾ ಇದ್ದೇನೆ, ನಿಂಬೆ ರಸವನ್ನು ಹಾಕ್ತಾ ಇದ್ದೇನೆ. ಈಗ ಮಸಾಲ ರೆಡಿಯಾಗಿದೆ. ಉಪ್ಪೆಲ್ಲ ಮಸಾಲದಲ್ಲಿ ಇರ್ತದೆ, ಎಕ್ಸ್ಟ್ರಾ ಉಪ್ಪು ಹಾಕಬೇಕಂತಿಲ್ಲ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನನ್ನು ಮ್ಯಾರಿನೇಟ್ ಮಾಡಲಿಕ್ಕುಂಟು. ಮಿಕ್ಸ್ ಮಾಡುವಾಗ ನೀರು ಹಾಕಬಾರ್ದು ಆಯಿತಾ, ನೀರಿನ ಅವಶ್ಯಕತೆ ಇರಲ್ಲ. ಮತ್ತು ಯಾಕಂದರೆ ಚಿಕನ್ ಹಾಕುವಾಗ ಕೂಡ ಚಿಕನಿದ್ದು ನೀರು ಸ್ವಲ್ಪ ಇರ್ತದೆ, ಹಾಗೆ ಇದು ಕೋಟಿಂಗ್ ಸರಿ ಆಗ್ತದೆ. ಅಂದರೆ ಎರಡು ಮೊಟ್ಟೆ ಕೂಡ ಹಾಕಿದ್ದೇವಲ್ಲ ನೋಡಿ, ಇಷ್ಟಾದರೆ ಸಾಕು. ಮತ್ತು ಚಿಕನ್ ಹಾಕುವಾಗ ಇದು ಮಸಾಲ ಚೆನ್ನಾಗಿ ಕೋಟ್ ಆಗುತ್ತೆ, ಅಂದರೆ ಚಿಕನ್ ಇದು ಸ್ವಲ್ಪ ನೀರು ಇದ್ದೇ ಇರ್ತದೆ. ಒಂದೂವರೆ ಕೆ ಜಿ ಚಿಕನ್ ಈಗ ಹಾಕಿ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಬೇಕಿದ್ದರೆ ನೀವು ಚಿಕನನ್ನು ಬ್ರೈನ್ ಮಾಡ್ಬೋದು. ಬ್ರೈನ್ ಮಾಡಿದರೆ ಚಿಕನ್ ತುಂಬಾ ಜ್ಯೂಸಿಯಾಗಿ ಸಾಫ್ಟಾಗಿ ಬರುತ್ತೆ. ಬ್ರೈನಿಂಗ್ ಏನು ಅಂದರೆ ನೀವು ಚಿಕನನ್ನು ಉಪ್ಪು ನೀರಲ್ಲಿ ಹಾಕಿ ಇಡುವಂಥದ್ದು. ಒಂದು ಗಂಟೆ ಅಥವಾ ಎರಡು ಗಂಟೆ ಉಪ್ಪು ನೀರಲ್ಲಿ ಹಾಕಿ ಇಟ್ಟರೆ ಚಿಕನ್ ಸಾಫ್ಟ್ ಆಗ್ತದೆ. ಮತ್ತು ನೀವು ಮ್ಯಾರಿನೇಟ್ ಮಾಡಿ ಚಿಕನನ್ನು ಇಡಬೇಕಂತೇನಿಲ್ಲ, ತಕ್ಷಣಕ್ಕೆ ನೀವು ಫ್ರೈ ಮಾಡ್ಬೋದು. ನಾನಿವತ್ತು ಬ್ರೈನ್ ಮಾಡಲಿಲ್ಲ, ಹಾಗಾಗಿ ಚಿಕನನ್ನು ಒಂದು ಅರ್ಧ ಗಂಟೆ ನಾನು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಿ ಇಡ್ತೇನೆ. ನಂತರ ಇದನ್ನು ಫ್ರೈ ಮಾಡುವ. ಈಗ ಅರ್ಧ ಗಂಟೆ ಆಯಿತು, ಚಿಕನನ್ನು ಫ್ರೈ ಮಾಡುವ. ಕಡಾಯಿಗೆ ತೆಂಗಿನೆಣ್ಣೆ ಹಾಕಿದ್ದೇನೆ. ಅಸ್ತ್ರ ಒಲೆಯಲ್ಲಿ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಒಂದು ಒಲೆಯಲ್ಲಿ ಚಿಕನ್ ಫ್ರೈ ಆಗ್ತಾ ಉಂಟು, ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಒಲೆ ಉಂಟು, ಅದರಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ಕುಡಿಯುವ ನೀರು ರೆಡಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಚಿಕನನ್ನು ಒನ್ ಬೈ ಒನ್ ಹಾಕಿ ಹದಿನೈದು ನಿಮಿಷ ಫ್ರೈ ಮಾಡಿದರೆ ಚಿಕನ್ ಕಬಾಬ್ ರೆಡಿ ಆಗುತ್ತೆ. ಕೋಟಿಂಗ್ ನೋಡಿ ಎಷ್ಟು ಚೆನ್ನಾಗಿ ನಿಂತಿದೆ. ಆ ಕೋಟಿಂಗಲ್ಲಿ ನಮಗೆ ಕರಿಬೇವಿನ ಸೊಪ್ಪು ಮತ್ತು ಆ ಚಿಕ್ಕ ಚಿಕ್ಕ ಪೀಸಸ್ ಬೆಳ್ಳುಳ್ಳಿ ಸಿಕ್ಕುವಾಗ ತುಂಬ ಒಳ್ಳೆಯದಾಗ್ತದೆ ಬಾಯಿಗೆ ಕಚ್ಚಲಿಕ್ಕೆ ಸಿಕ್ಕುವಾಗ. ಈಗ ಇದು ಕಬಾಬ್ ಎಲ್ಲ ಫ್ರೈ ಮಾಡಿ ಆಗಿದೆ. ಈಗ ಇವರು ಟೇಸ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಸಾಫ್ಟಾಗಿ ಜ್ಯೂಸಿಯಾಗಿ ಬಂದಿದೆ. ಚಿಕನ್ ಕಬಾಬ್ ಸೂಪರ್ ಆಗಿದೆ. ಸ್ಪೆಷಲಿ ಕರಿಬೇವಿನ ಸೊಪ್ಪು ಮತ್ತು ಆ ಬೆಳ್ಳುಳ್ಳಿ ಫ್ಲೇವರ್ ಬಂದು ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವು ಕೋಟಿಂಗ್ ಎಷ್ಟು ಚೆನ್ನಾಗಿ ನಿಂತಿದೆ ಅಂತ. ಹಾಗೆ ಮಸಾಲ ಬೇಕಿದ್ರೆ ನನಗೆ ನೀವು ವಾಟ್ಸಪ್ ಮಾಡ್ಬೋದು.